ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಈ ಪಂಚಮಸಾಲಿ ಹೋರಾಟಗಳು ಸರ್, ಈಗ ನಡೀತಾ ಇರುವಂಥ ಹೋರಾಟಗಳು ರಾಜ್ಯ ಸರ್ಕಾರದ ಮುಂದೆ ದೊಡ್ಡ ಸವಾಲು ಮತ್ತು ಸಮಾಜಕ್ಕೂ ಕೂಡ, ನಿಮ್ಮ ಸಮಾಜಕ್ಕೂ ಕೂಡ ಒಂದು ದೊಡ್ಡ ಸವಾಲು ಇದ್ದಂಗಿದೆ ಇದು. ಈ ಹೋರಾಟದಲ್ಲಿ ನಡೀತಾ ಇರುವಂಥ ಘಟನೆಗಳು ಮತ್ತು ಈ ಹೋರಾಟದ ಅನಿವಾರ್ಯತೆ ಏನು ಸರ್, ಇದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಸರ್, ಕಳೆದ 12 ವರ್ಷಗಳಿಂದ ಪಂಚಮಶಾಲಿ ಲಿಂಗಾಯತರು ಕರ್ನಾಟಕದಲ್ಲಿರ್ತಕ್ಕಂತಹ ಲಿಂಗಾಯತರನ್ನ 2Aಗೆ ಸೇರಿಸಬೇಕು ಅಂತೇಳಿ ಒತ್ತಾಯ ಮಾಡ್ತೇವೆ ಸರ್, ಒಂದು ಕಡೆ. ಇನ್ನೊಂದು ಅಂಶ ಏನಂತಂದ್ರೆ, ಕರ್ನಾಟಕದ ಲಿಂಗಾಯತರು ಕೇಂದ್ರದ OBC ಪಟ್ಟಿಯಲ್ಲಿ ಸೇರಿಸಲು ರಾಜ್ಯ ಸರ್ಕಾರ ಶಿಫಾರಸ್ ಮಾಡಬೇಕು ಅಂತೇಳಿ ಅವ್ರ ಬೇಡಿಕೆ ಇದೆ ಸರ್. ಬೇಡಿಕೆ ಯಾವುದೇ ಒಂದು ಜನಾಂಗದ್ದು, ಧರ್ಮದ್ದು, ಅದು ಅವರ ಒಂದು ಹಕ್ಕದು. ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಅವರು ಹೋರಾಟದ ಮೂಲಕ ಕೇಳತಕ್ಕಂಥದ್ದು ಪ್ರಜಾಪ್ರಭುತ್ವದ ಮೂಲ ಆಶಯಗಳಲ್ಲಿ ಅದು ಕೂಡ ಒಂದು. ರಾಜ್ಯ ಸರ್ಕಾರ ಅದನ್ನು ಆಲಿಸಬೇಕು, ಅದಕ್ಕೆ ಪ್ರತಿಕ್ರಿಯಿಸಬೇಕು. ಆದರೆ ಹೋರಾಟವನ್ನೇ ಹತ್ತಿಕ್ತಕ್ಕಂತಹ ದಿಶೆಯಲ್ಲಿ ಕಾರ್ಯೋನ್ಮುಖರಾಗಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವವನ್ನ ಕತ್ತಿಸತಕ್ಕಂಥ ಕೆಲಸವನ್ನ ಆಳುವ ಸರ್ಕಾರ ಮಾಡ್ತಾ ಇದೆ ಸರ್. ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿರ್ತಕ್ಕಂಥದ್ದಿರ್ಬೋದು, ಮತ್ತೆ ಇವರು ಮೀಸಲಾತಿಗೆ ಅರ್ಹರಲ್ಲ ಅಂತಂತ ಯಾವುದೇ ಒಂದು ಘೋಷಣೆಗಳನ್ನು ಹೇಳ್ತಾ ಇಲ್ಲ, ಅಥವಾ ಮೀಸಲಾತಿಗೆ ಅರ್ಹರು ಅಂತಲೂ ಹೇಳ್ತಾ ಇಲ್ಲ. ಹೋರಾಟವನ್ನೇ ಹತ್ತಿಕ್ಕುವ ದಿಶೆಯಲ್ಲಿ ರಾಜ್ಯ ಸರ್ಕಾರ ಕಾರ್ಯೋನ್ಮುಖರಾಗಿರ್ತಕ್ಕಂಥದ್ದು ಇದು ಅತ್ಯಂತ ಖಂಡನೀಯ ಅಂತ ನಾನು ತಮ್ಮ ಮಾಧ್ಯಮದ ಮೂಲಕ ಹೇಳ್ತೇನೆ ಸರ್. ಜೊತೆಗೆ ಪಂಚಮಶಾಲಿ ಮಹಾಸಭಾದವರು ಮತ್ತೆ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಗಳು, ಕೂಡಲ ಸಂಗಮ ಪೀಠದವರು, ಇವರೆಲ್ಲರೂ ಕೂಡ ಕಳೆದ 12 ವರ್ಷಗಳಿಂದ ಮಾಡುವಾಗ ಹಿಂದೆನೂ ಕೂಡ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ರು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ರು, ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ರು. ಎಲ್ಲಾ ಸಂದರ್ಭದಲ್ಲೂ ಕೂಡ ತಮ್ಮ ಬೇಡಿಕೆಯನ್ನ ಸದಾಕಾಲ ಹೋರಾಟದ ಮೂಲಕ ಇಟ್ಕೊಂಡೇ ಬಂದಿದ್ದಾರೆ. ಆದ್ರೆ ಈ ಸಾರಿ ನಡ್ಕೊಂಡಂತಹ ರೀತಿ ಇದು ಸಂವಿಧಾನ ಬಾಹಿರ, ಪ್ರಜಾಪ್ರಭುತ್ವ ವಿರೋಧಿ, ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಹೋರಾಟ ಮಾಡ್ತಕ್ಕಂತಹ ಜನರನ್ನ ಕೆರಳಿಸ್ತಕ್ಕಂತಹ ಮಾದರಿಯಲ್ಲಿ ರಾಜ್ಯ ಸರ್ಕಾರ ನಡ್ಕೊಂಡಿದೆ ಸರ್. ಇದಕ್ಕೆ ಈ ನಾಡಿನ ಲಿಂಗಾಯತರು ಜಗ್ಗಲ್ಲ ಬಗ್ಗಲ್ಲ, ಹೋರಾಟದ ಮೂಲಕನೇ ತಕ್ಕ ಉತ್ತರವನ್ನ ಕೊಡ್ತೇವೆ. ಜೊತೆಗೆ ಕಾನೂನಾತ್ಮಕವಾದ ಹೋರಾಟವನ್ನು ಕೂಡ ಪಂಚಮಶಾಲಿಗಳು ಮುಂದುವರಿಸ್ತಾರೆ. ಒಟ್ಟಾರೆ ಪರಿಣಾಮ ರಾಜ್ಯ ಸರ್ಕಾರನೂ ಕೂಡ ಮುಂದಿನ ದಿನಗಳಲ್ಲಿ ಎದುರಿಸಬೇಕಾಗತ್ತೆ ಅಂತಕ್ಕಂಥದ್ದನ್ನು ತಮ್ಮ ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೇನೆ ಸರ್.
ಓಕೆ ಸರ್, ಈಗ ನಮ್ಮ ಜಿಲ್ಲೆನಲ್ಲಿ ಇದು ಸಂಬಂಧಪಟ್ಟ ಹೋರಾಟ ಏನಾದ್ರು ನಡೀತದೆ ಸರ್?
ಸರ್, ನಮ್ಮ ಜಿಲ್ಲೆಯಲ್ಲಿ ಇದು ಪಂಚಮಶಾಲಿ ಲಿಂಗಾಯತರು ಅಂತಕ್ಕಂಥವ್ರು ಅಂದ್ರೆ ಕೃಷಿಕರು, ಇವರು ಕೃಷಿಕ ಲಿಂಗಾಯತರು. ಒಂದೊಂದು ಕಲ್ಯಾಣ ಕರ್ನಾಟಕದ ಭಾಗದಲ್ಲೇ ಒಂದು ರೀತಿ ಕರೀತಾರೆ. ಆ ಮಧ್ಯ ಕರ್ನಾಟಕದಲ್ಲಿ ಪಂಚಮಶಾಲಿಗಳು ಅಂತಾರೆ, ನಿಮ್ ಕರಾವಳಿ ಕರ್ನಾಟಕಕ್ಕೆ ಹೋದ್ರೆ ಅವ್ರನ್ನ ಗೌಳಿಗಳು ಅಂತಾರೆ, ನಮ್ಮ ಭಾಗದಲ್ಲಿ ಗೌಡ ಲಿಂಗಾಯತರು ಅಂತಾರೆ. ಒಟ್ಟಾರೆ ಇದು ನಾನು ಸರ್ ಒಂದು ಸ್ಪಷ್ಟವನ್ನ ಅರ್ಥ ಮಾಡ್ಕೊಳ್ಳಿ, ಲಿಂಗಾಯತರೇ ಆಗ್ಲಿ ಯಾರೇ ಆಗಲಿ ಅವರ ಹಕ್ಕುಗಳನ್ನು ಕಾಪಾಡ್ಕೊಳ್ಳಿಕ್ಕೆ ಹೋರಾಟ ಮಾಡ್ತಕ್ಕಂಥದ್ದು ಸಂವಿಧಾನಾತ್ಮಕವಾದ ಹಕ್ಕು. ಸಂವಿಧಾನಾತ್ಮಕವಾದ ಹಕ್ಕನ್ನೇ ಉಲ್ಲಂಘನೆ ಮಾಡ್ತಕ್ಕಂತಹ ದಿಶೆಯಲ್ಲಿ ಆಳುವ ಸರ್ಕಾರಗಳು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ಇದೆಯಲ್ಲ ಸರ್, ಇದು ಮುಂದಿನ ದಿನದಲ್ಲಿ ಪ್ರಜಾಪ್ರಭುತ್ವ ಕೂಡ ಅಪಾಯ ಅಂತಕ್ಕಂಥದ್ದನ್ನ ತಮ್ಮ ಮೂಲಕ ತಿಳಿಸ್ತೇನೆ ಸರ್.
ಓಕೆ.
ಜೊತೆ ಜೊತೆಗೆ ಶಿವರಾಮ್ ಅಂತಕ್ಕಂತಹ ಅವರು ಒಬ್ಬರು ಮೈಸೂರಿನವರು ಪಾಪ, ಅವರು ಹಿಂದುಳಿದ ವರ್ಗಗಳ ಒಂದು ಸಮಿತಿಯ ಅಧ್ಯಕ್ಷರು ಅಂತೇಳಿ ನಾನು ಮಾಧ್ಯಮಗಳ ಮೂಲಕ ಅದನ್ನು ಅರ್ಥೈಸ್ಕೊಂಡಿದ್ದೇನೆ. ಅವರು ನಮ್ಮ ತಟ್ಟೆಗೆ ಕೈ ಹಾಕಿದ್ರೆ ನಾವು ಕೈ ಕಡಿತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಇದು ಪ್ರಜಾಪ್ರಭುತ್ವದಲ್ಲಿ ನಾವು ಇದೀವಿ ಅನ್ನೋದನ್ನ ಅವರು ಮರೆತಂತೆ ಇದೆ. ಸರ್ಕಾರ ಅಂತಕ್ಕಂಥದ್ದು ತಂದೆ ಇದ್ದಂಗೆ, ಅದು ಎಲ್ಲ ವರ್ಗದ ಜನರ ಹಿತರಕ್ಷಣೆಯನ್ನು ಕಾಯ್ತಕ್ಕಂಥ ಕೆಲಸ ಅದು ಮಾಡುತ್ತೆ. ಜೊತೆಗೆ ತಾವು ಕೂಡ ಈಗ ಶಿವರಾಮ್ ಅವ್ರು ಏನು ಹೇಳ್ತಾರೆ, ಕೆಲವರೆಲ್ಲ OBCಲಿದ್ದವ್ರು ST ಕೇಳವ್ರೆ. ಈಗ ರಾಜ್ಯದಲ್ಲಿ ತಾವು ಕೂಡ ಒಂದು ಕಡೆ OBC ಪಟ್ಟಿಯಲ್ಲಿ ಇರ್ತಕ್ಕಂಥ ಜನ ಆದ್ರೂ ST ಪಟ್ಟಿಯಲ್ಲಿ ಸೇರ್ಬೇಕು ಅಂತೇಳಿ ತಾವು ಹೋರಾಟ ಮಾಡ್ತಾ ಇದ್ದೀರಿ. ಹಾಗಾದ್ರೆ STಗಳು ನಿಮ್ಮ ಕೈ ಕಡ್ದು ಬಿಡ್ತಾರಾ? ಇದು ಒಂಥರ ಅಪಹಾಸ್ಯ. ಇದು ತಾವು ಒಂದು ಸಮಿತಿಯ ರಾಜ್ಯಾಧ್ಯಕ್ಷರಿದ್ದೀರಿ, ಕೈ ಕಡಿತಕ್ಕಂಥದ್ದು ಬೈತಕ್ಕಂಥದ್ದು ಇವೆಲ್ಲ ಸಂವಿಧಾನ ಬಾಹಿರ, ಕಾನೂನಾತ್ಮಕವಾಗಿ ಬಹಳ ತಪ್ಪಾಗುತ್ತೆ. ಸೊ ನಾವು ಲಿಂಗಾಯತರೇನಿದ್ದೀವಿ ಆ ರೀತಿಯ ಕಾನೂನು ಉಲ್ಲಂಘನೆ ಕ್ರಮಕ್ಕೆ ಕೈಗೊಳ್ಳಲ್ಲ. ಆದರೆ ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಇವ್ರ ಮೇಲೆ ಸುಮೋಟೋ ಕೇಸ್ ಹಾಕೊಂಡು ಇವ್ರನ್ನ ಈಗಾಗಲೇ ಬಂಧಿಸಬೇಕಾಗಿತ್ತು. ಹೋರಾಟಗಾರರನ್ನೇ ತಪ್ಪು ಅಂತಕ್ಕಂಥದ್ದು ಇದೆಯಲ್ಲ, ಇದು ಒಂದು ರೀತಿ ಹಿಟ್ಲರ್ನ ಸಂಸ್ಕೃತಿ ಅಂತಕ್ಕಂಥದ್ದನ್ನ ನಾನು ತಮ್ಮ ಮೂಲಕ ಶಿವರಾಮ್ ಅವ್ರಿಗೆ ಹೇಳ್ತೇನೆ. ಸರ್ಕಾರಕ್ಕೆ ನೈತಿಕತೆ ಇದ್ರೆ ಆತನನ್ನ ಕೂಡಲೇ ಬಂಧಿಸಿ ಆತನ ಮೇಲೆ ಕಾನೂನು ಕ್ರಮ ಜರುಗಿಸಿದ್ರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತಕ್ಕಂತಹ ಜನರನ್ನ ಎದುರಿಸ್ತಕ್ಕಂತಹ ಶಕ್ತಿಗಳೇನಿವೆ ಆ ಶಕ್ತಿಗಳು ನಿರ್ನಾಮ ಆಗ್ತವೆ. ಒಂದ್ ವೇಳೆ ಇದೇನಾದ್ರೂ ಮುಂದುವರೆದ್ರೆ ಇದು ಒಂದು ರೀತಿ ಹಿಟ್ಲರ್ನ ಸಂಸ್ಕೃತಿಗೆ ಪರೋಕ್ಷವಾಗಿ ರಾಜ್ಯ ಸರ್ಕಾರನೇ ಬೆಂಬಲ ಕೊಟ್ಟಂಗೆ ಆಗುತ್ತೆ. ಒಟ್ಟಾರೆಯಾಗಿ ನಮ್ಮ ಜಿಲ್ಲೆಯಲ್ಲೂ ಸಹ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಜೊತೆಗೆ ಬಸವ ಬಳಗಗಳು ಮತ್ತು ವೀರಶೈವ ಲಿಂಗಾಯತ ಸಂಘ ಸಂಸ್ಥೆಗಳ ಪ್ರಮುಖರ ಸಭೆ ಕರೆದು ನಾವು ಕೂಡ ಏನು ಪಂಚಮಶಾಲಿಗಳ ಮೇಲೆ ಇವತ್ತು ಬೆಳಗಾವಿಯಲ್ಲಿ ಲಾಠಿ ಚಾರ್ಜ್ ಆಗಿದೆ ಅಥವಾ ನಮ್ಮ ತಟ್ಟೆ ಕೈ ಹಾಕಿದ್ರೆ ಕೈ ಕಡಿಬೇಕು ಅಂತ ಏನು ಹೇಳಿದ್ದಾರೆ, ಅವ್ರ ಮೇಲೆ ಕೇಸ್ ಹಾಕೋದಿರ್ಬೋದು, ಹೋರಾಟವನ್ನು ಮುಂದುವರಿಸ್ತಕ್ಕಂಥ ದಿಸೆಯಲ್ಲಿ ಕಾರ್ಯೋನ್ಮುಕ್ತ ಆಗ್ತೀವಿ ಸರ್. ಇದು ನಾವು ಮಾತ್ರ ಅಲ್ಲ, ಒಟ್ಟಾರೆ ಪರಿಣಾಮ ಎಲ್ಲರ ಮೇಲೂ ಬೀಳೋದ್ರಿಂದ ಈ ಜಿಲ್ಲೆಯ ಎಲ್ಲ ವೀರಶೈವ ಲಿಂಗಾಯತ ಸಂಘಟನೆಗಳು ಒಟ್ಟಾಗಿ ಇದ್ರ ವಿರುದ್ಧ ಒಂದು ಪ್ರತಿಭಟನೆ ಮಾಡ್ತಕ್ಕಂಥದ್ದು, ಆತನ ಮೇಲೆ ಕೇಸ್ ಹಾಕ್ತಕ್ಕಂಥದ್ದು ಅನಿವಾರ್ಯ ಅಂತ ಹೇಳ್ತಾ, ಸೊ ನಾನು ತಮಗೆ ತಮ್ಮ ಪರಿಚಯವನ್ನು ಮಾಡ್ಕೊಳ್ತಾ ಇದ್ದೇನೆ ಸರ್. ಮಹಾದೇವ ಸ್ವಾಮಿ HS ಎನ್ರಿಚ್ ಅಂತೇಳಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಕೇಂದ್ರ ಸಮಿತಿ ಸದಸ್ಯ ಹಾಗೂ ಚಾಮರಾಜನಗರ ಜಿಲ್ಲಾ ಬಸವ ಕೇಂದ್ರದ ಅಧ್ಯಕ್ಷ ಮಾತನಾಡ್ತಾರೆ ಸರ್.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.